ಸರ್, ಇನ್ನೊಂದು ಈಗ ರಿಲೀಸ್ ಹಂತದಲ್ಲಿದೆ. ಒಂದು ಕಡೆ ಸಿನಿಮಾ ಪ್ರಮೋಷನ್ ತುಂಬ ಅದ್ಭುತವಾಗಿ ಆಗ್ತಿದೆ ಲವ್ಲಿ. ಇನ್ನೊಂದು ಕಡೆ ಚಿತ್ರರಂಗದಲ್ಲಿ ಕೂಡ ಎಲ್ಲೋ ಒಂದು ಕಡೆ ತುಂಬ ಸದ್ಗುಳಿದ್ದಾವೆ. ಆ ಮಧ್ಯೆ ಈ ಲವ್ಲಿ ಬಿಡ್ತಾ ಇದ್ದೀರಾ, ಇದಕ್ಕೆ ಯಾವ ಥರ ಪ್ರಿಪೇರ್ ಆಗಿದ್ದೀರಾ?
ಪ್ರಮೋಷನ್ಸ್ ತಲುಪ್ತಾ ಇದೆಯಾ ಜನಕ್ಕೆ?
ಹಾಂ ಸರ್, ಪ್ರಮೋಷನ್ಸ್ ತಲುಪ್ತಾ ಇದೆ.
ಪ್ರಮೋಷನ್ ಅಷ್ಟೇ ನಮಗೆ ಬೇಕಿರೋದು. ಆ್ಯಂಡ್ ಕೆಲವೊಂದಷ್ಟು ಏನು ಸುದ್ದಿ ಆಗ್ತಿದೆ ಅಂತ ಏನು ಹೇಳಿದ್ರಲ್ಲ, ಅದು ಅಚಾತುರ್ಯ ಅಥವಾ ಆಗಬಾರ್ದಿತ್ತು. ಕೆಲವೊಂದು ಅನ್ಫಾರ್ಚುನೇಟ್ ಇನ್ಸಿಡೆಂಟ್ಗಳು, ಇದು ಯಾರೂ ಬಯಸಿದ್ದಲ್ಲ, ಯಾರೂ ಎದುರು ನೋಡಿದ್ದಲ್ಲ. ಸೊ ಇಂಥ ವಿಷಯಗಳು ನಡೀತಿದ್ದಾಗ ಅಫ್ಕೋರ್ಸ್ ನಮಗೂ ಬೇಜಾರಾಗುತ್ತೆ ಅಥವಾ ಒಂದ್ಸಲಿ ಕನ್ಸರ್ನ್ ಆಗುತ್ತೆ, ಏನಾಗ್ತಿದೆ, ಯಾಕೆ ಹಿಂಗಾಯಿತು ಅಂತ. ಆ್ಯಂಡ್ ಚಿತ್ರರಂಗದವರೇ ಆದಾಗ ನಮಗೆ ನಮ್ಮವ್ರಿಗೆ ಈ ಥರದ್ದು ಆಗ್ತಿದೆಯಲ್ಲ ಅನ್ನೋ ಒಂದು ಬೇಜಾರು ಇರುತ್ತೆ. ಬಟ್ ನಾನು ಹೇಳೋದು ವೈಯಕ್ತಿಕ ವಿಚಾರಗಳನ್ನ ಹೆಚ್ಚಾಗಿ ಬಿಂಬಿಸ್ತಾ ಅದನ್ನು ಜನರ ಮುಂದೆ ತುಂಬ ಹೇಳ್ತಾ ಹೋದಾಗ ಜನರಿಗೆ ಒಂದು ಅಂದರೆ ಒಂದು ಏನಂದರೆ ಯಾವಾಗಲೂ ನಮ್ಮ ಸಮಾಜದಲ್ಲಿ ನಾವು ಸ್ವಾಸ್ಥ್ಯ ಕಾಪಾಡ್ಕೋಬೇಕು. ಒಂದು ಸಾಧ್ಯವಾದಷ್ಟು ಒಳ್ಳೆ ವಿಷಯ ಹೇಳಿದಾಗ ಸೊಸೈಟಿಲಿ ಒಂದು ಸ್ವಾಸ್ಥ್ಯನೂ ಇರುತ್ತೆ. ಬೇಡದ ಅನಗತ್ಯವಾದ ವಿಚಾರನ ಅಥವಾ ಎಲ್ಲೋ ಯಾರನ್ನು ಕುಗ್ಗಿಸ್ತಕ್ಕಂಥ ವಿಚಾರ ಹೇಳಿದಾಗ ಅದು ಅವ್ರ ಮೇಲೆ ಇಂಪ್ಯಾಕ್ಟ್ ಆಗುತ್ತೆ. ಸೊ ಅಂಥ ವಿಷಯಗಳನ್ನ ನಾವು ಆದಷ್ಟು ಹೇಳೋದು ಕಡಿಮೆ ಮಾಡಬೇಕು ಅಥವಾ ಅವಾಯ್ಡ್ ಮಾಡಬೇಕು ಅಂತ ನನ್ನ ಪರ್ಸನಲ್ ಅನಿಸಿಕೆ. ಒಳ್ಳೆ ವಿಷಯಗಳನ್ನ ಹರಡೋಣ.
ಸರ್, ಒಂದು.
ಆ್ಯಂಡ್ ಈ ಸಂದರ್ಭದಲ್ಲಿ ಇಂಥ ಒಂದು ಅಂದರೆ ತುಂಬ ಜೀವನದ, ಕುಟುಂಬದ ಪ್ರೀತಿಯ ಮೌಲ್ಯಗಳುಳ್ಳ ಸಿನಿಮಾ ನಮ್ಮ ಲವ್ಲಿ ಬರ್ತಿದೆ. ಸೊ ಮೇ ಬಿ ಕೆಲವೊಂದಷ್ಟು ಈ ಡಿಮಾರಲೈಸಿಂಗ್ ಆಸ್ಪೆಕ್ಟ್ಸ್ ಅಥವಾ ಎಲ್ಲೋ ಒಂದು ಕಡೆ ನಮ್ಮ ಮನಸ್ಥಿತಿನ ಕುಗ್ಗಿಸ್ತಕ್ಕಂಥ ವಿಷಯಗಳು ಕೇಳಿಬಂದಾಗ, ಅದನ್ನು ಬೇಜಾರಾಗ್ತಕ್ಕಂಥ ವಿಷಯಗಳು ನಮ್ಮ ಸುತ್ತ ನಡೆದಾಗ ಅದನ್ನು ಮರೆಸ್ತಕ್ಕಂಥ ಅಥವಾ ಅದನ್ನು ಮೀರಿ ನಮ್ಮಲ್ಲಿ ಇರೋ ಒಳ್ಳೆ ವಿಷಯಗಳನ್ನ ಹೇಳೋಂಥ ಪ್ರಯತ್ನ ಲವ್ಲಿ ಥರದ ಸಿನಿಮಾಗಳಿಂದ ಆದಾಗ ನನ್ನ ಜವಾಬ್ದಾರಿಯಿಂದ ಭಾವಿಸ್ತೀನಿ. ಈ ಸಿನಿಮಾ ಇನ್ನೂ ಹೆಚ್ಚಾಗಿ ನಾವು ತಲುಪಿಸ್ಬೇಕು ಜನಕ್ಕೆ.